ಅಭಿಮಾನಿಯೊಬ್ಬರು ನಿಮ್ಮ ಫೋಟೋ ಬೇಕು ಕಳಿಸಿ ಕೊಡಿ ಅಂತ ಪತ್ರ ಬರೆದಿದ್ದಕ್ಕೆ ನಮ್ಮ ಸಾಹಸ ಸಿಂಹ ಬರೆದ ಉತ್ತರವಿದು ಜೊತೆಗೊಂದು ಫೋಟೋ ಕೂಡ ಇತ್ತು ಎಷ್ಟೇ ಆಗಿದ್ದರೂ ಕೂಡ ಕನ್ನಡಿಗರ ವಿಷ್ಣುವರ್ಧನ್ ಹೀಗೆ ಪ್ರತಿ ಅಭಿಮಾನಿಗೂ ಪತ್ರ ಬರೆದು ಅವರ ಅಭಿಮಾನಕ್ಕೆ ಗೌರವಿದ್ರು ಈ ಕೈ ಕರ್ನಾಟಕದ ಆಸ್ತಿ ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ ಮುಷ್ಟಿ ಮಾಡಿಕೊಡದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆ ಇಲ್ಲ ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ನ ದಿನ ಐವತ್ತಾರು ಕನ್ನಡಿಗರ ಕದಂಬ ಸಾಹಸ ಸಿಂಹ ಅಭಿನಯ ಪಾರ್ಗವ ಎಷ್ಟೇ ಹೆಸರಿನಿಂದ ನಾವಿವರನ್ನ ಕರೆದ್ರು ಇವರು ಕನ್ನಡಿಗರ ಅಚ್ಚುಮುಚ್ಚಿರ ವಿಷ್ಣುವರ್ಧನ್ ಅವರು ಕನ್ನಡದ ಹೊರತಾಗಿ ಬೇರೆ ಭಾಷೆಗಳಲ್ಲೂ ಅಭಿನಯಿಸಿ ಕರ್ನಾಟಕದ ಮೊದಲ ಪ್ಯಾನ್ ಇಂಡಿಯಾ ಸ್ಟಾರ್ ಆದವರು ನಮ್ಮ ವಿಷ್ಣುವರ್ಧನ್ ಅವರು ಕನ್ನಡಿಗರನ್ನ ಜಗದ ಯಾವ ಮೂಲೆಯಲ್ಲಿ ಸಿಕ್ಕರೂ ಕರೆದು ಮಾತನಾಡಿಸುತ್ತಿದ್ರಂತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಘಟಿಸಿದ ಬೇಕರ ಪ್ರವಾಹಕ್ಕೆ ಮರುಗಿದ ವಿಷ್ಣುವರ್ಧನ್ ಅವರು ಪಾದಯಾತ್ರೆ ಮಾಡಿ ಜನರಿಂದ ದೇಣಿಗೆ ಪಡೆದು ಉತ್ತರ ಕರ್ನಾಟಕದ ಕನ್ನಡಿಗರಿಗೆ ಸಹಾಯ ಮಾಡಿದ್ರು ಇವೆಲ್ಲ ಎಷ್ಟು ಕನ್ನಡಿಗರಿಗೆ ಗೊತ್ತೇ ಇಲ್ಲ ಇವರ ಪ್ರತಿ ಸಿನಿಮಾ ಇದೇ ಕಾರಣಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷ ಪ್ರದರ್ಶನ ಕಾಣ್ತಿದ್ವು ರಾತ್ರಿ ಹೊತ್ತು ಕೂಡ ಶೋ ನಡೀತಾ ಇದ್ವು ಅಂತ ಅಲ್ಲಿನ ಥಿಯೇಟರ್ ಮಾಲೀಕರು ಇಂದಿಗೂ ನೆನಪು ಮಾಡಿಕೊಳ್ತಾರೆ ನಡುವೆ ಕರ್ನಾಟಕ ಸಿನಿಮಾ ಜಗದ ಎತ್ತರಕ್ಕೆ ಬೆಳೆಸುವ ಆಸೆ ಹೊತ್ತಿದ್ದ ವಿಷ್ಣುವರ್ಧನ್ ಅವರು ಕನ್ನಡ ಕರ್ನಾಟಕ ವಿಷಯ ಬಂದಾಗ ಅಷ್ಟೇ ದಿಟ್ಟತನದಿಂದ ಬೆಂಬಲ ನೀಡಿದ್ರು ಗೋಕಾಕ್ ಚಳವಳಿ ಕಾವೇರಿ ಹೋರಾಟ ಬೆಳಗಾವಿ ಗಡಿ ಸಮಸ್ಯೆ ಹೀಗೆ ಎಲ್ಲ ಪ್ರತಿಭಟನೆಯಲ್ಲೂ ಭಾಗಿಯಾಗಿ ಕನ್ನಡಕ್ಕೆ ಕರ್ನಾಟಕದ ಜನರ ಏಳಿಗೆಗೆ ಶ್ರಮಿಸಿದ್ದಾರೆ ಕರ್ನಾಟಕದ ಜನ ಕನ್ನಡ ಉಳಿಸಲು ಹೋರಾಟ ಮಾಡಬೇಕಿಲ್ಲ ಎಲ್ಲರೂ ಕನ್ನಡದಲ್ಲೇ ಮಾತನಾಡಿದ್ರೆ ಅಷ್ಟೇ ಸಾಕು ಅಂತ ಹೇಳಿದ್ದು ಇವರಲ್ಲಿರುವ ಕನ್ನಡ ಜಾಗೃತಿ ತನಕ್ಕೆ ಹೇಳಿದ ಕೈಗನ್ನಡಿ ಕರ್ನಾಟಕದಲ್ಲಿ ನಿಜವಾದ ಕನ್ನಡಿಗರು ಅಂತ ಎಷ್ಟು ಕೋಟಿ ಜನರಿದ್ದಾರೆ ಅಷ್ಟು ಮರಳಿದಲ್ಲಿದೆ ಕಸ ಕಡ್ಡಿ ಕಲ್ಲು ಅಂತ ಏನಿದೆಯೋ ಅದು ನಿಮ್ಮಂತ ಹೆಮ್ಮೆಯ ಕನ್ನಡಿಗ ನಮ್ಮ ನಾಳಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ